ಕೆಮಿಕಲ್ ಜಾಸ್ತಿ ಯೂಸ್ ಮಾಡಬೇಡ್ರಿ, ಬಡ್ಡಿಗೆ ಒಟ್ಟು ಮಾಡಬೇಡ್ರಿ ಹೇಳ್ತೇನೆ ರೀ.
ಎಲ್ಲಿ ಹೋಯ್ತು?
ಇನ್ನೊಂದು ಸ್ವಲ್ಪ ಮಾಡ್ರಿ.
ನೋಡ್ರಿ, ಇಲ್ಲೊಂದು ನೋಡ್ರಿ ಎರೆಹುಳ. ಈಗ ಹುಟ್ಲತ್ತಾವ ರೀ. ಇಲ್ಲೊಂದು ನೋಡ್ರಿ, ಇಲ್ಲ ಮ್ಯಾಲೆ ಅದಾವ ರೀ ಎಲ್ಲ.
ಮ್ಯಾಲದ.
ಎರಡು ದಿವಸ ಆಯ್ತು ರೀ ಇದು ಬಿಟ್ರಿ?
ಎಂಟು ದಿನ ಆಯ್ತು ರೀ.
ಡೆವಲಪರ್ ಬಿಟ್ಟು ಈಗ ಎರಡು ದಿವಸ ಆಯ್ತು ರೀ ಇದು?
ಎಂಟು ದಿವಸ ಆಯ್ತು ರೀ.
ಬಡ್ಡಿಗೆ ಒಂದು ಎಕರೆ ಬಿಟ್ರೇನು ರೀ ಇದನ್ನು?
ಹಾಂ, ಒಂದು ಎಕರೆ ಬಿಟ್ಟೇವೆ ರೀ.
ಹ್ಞೂ ಹ್ಞೂ ಮೊದಲು ಇದ್ದೇನು ರೀ ಎರೆಹುಳ ರೀ?
ಮೊದಲು ಇದ್ದಿದ್ದಿಲ್ಲ ರೀ.
ಮೊದಲು ಏನು ಬಿಟ್ಟಿರಿ ನಾವು ಡೆವಲಪರ್ ಕೊಡೋಕ್ಕಿಂತ ಮೊದಲು ರೀ?
ಮೊದಲು ಇದೇ ತಿಪ್ಪಿ ಗೊಬ್ಬರ ಅಂತ ಹಾಕಿದೇವೆ ರೀ.
ಹಾಂ ರೀ.
ಮತ್ತು ಇದು ಡಿ ಎ ಪಿ ಅಂತ ಮೊದಲು ಮಾಡಿದೇವೆ ರೀ ಹತ್ರನ ರೀ.
ಹಾಂ ರೀ.
ಬೇಸಿ ಆಗ್ಯಾವ ನೋಡ್ರಿ ಎರೆಹುಳ.
ಬಿಳಿ ರೂಟ್ ಬಂದಾವೇನು ನೋಡಿರಿ.
ಈಗ ಚಾಲೂ ಆಗ್ಯದ ರೀ ನೀವು ಅಂದಂಗೆ.
ಬರುತ್ತೆ ರೀ, ಇನ್ನೂ ಬರುತ್ತೆ ರೀ ಬಿಳಿ ರೂಟ. ಮಣ್ಣು ಮೊದ್ಲಿನ್ಕಿಂತ ಮೆತ್ತಗೆ ಆಗೈತಿಲ್ಲ ರೀ?
ಹ್ಞೂ, ಮೆತ್ತಾಗ್ಯದಲ್ಲ ರೀ ಫುಲ್.
ಮೊದಲು ಸ್ವಲ್ಪ ಬಿರ್ಸು ಅನ್ನಿಸ್ತಿತ್ತು.
ಚಾಲೂ ಆಗೈತೆ ನೋಡಿರಿ ಈಗ.
ಹ್ಞೂ, ಆಯ್ತು ಬಿಡಿರಿ.
ಈಗ ಚಾಲೂ ಆಗ್ಯದ ರೀ.
ಬಿಡಿರಿ ಅದಕ್ಕೆ.
ಇನ್ನೂ ಈಗ ಬಿಡುದ್ರಾಗ ಅದ ರೀ.
ಬಂದವು ಈಗ ವೈಟ್ ರೂಟು ಬಂದಿದಾವೆ.
ಹ್ಞೂ.